ಡೈರೆಕ್ಟ್ರು ಏನು ಸರ್ ಇಷ್ಟು ಚಿಕ್ಕ ಎಳೆ ವಯಸ್ಸಿದು, ಆ ರೋಲು ಅಂಬರೀಷ್ಗಿಂತ ಇಂಪಾರ್ಟೆಂಟ್ ನಮಗೆ ಆ ರೋಲು. ಆಮೇಲೆ ಆಮೇಲೆ ಅವ್ರು ಹೇಳ್ತಾ ಮಾತಾಡ್ತಾ ಡೈರೆಕ್ಟ್ರ್ ಹೇಳಿದ್ದಾರೆ, ಇಲ್ಲ ರೀ ಅವನಲ್ಲಿ ಭಾಳ ಟ್ಯಾಲೆಂಟ್ ಇದೆ, ಮೇಕಪ್ಪಲ್ಲಿ ಮಾಡ್ಬೋದು, ಡೇಟ್ಸ್ ತೊಗೊಳ್ಳಿ. ನಾನು ಅದರೊಳಗೆ ತಿಂಗ್ಳದ್ದು ಇದು ಇಪ್ಪತ್ತು ದಿವಸ ಮೂವತ್ತು ಇಪ್ಪತ್ತೈದು ದಿವಸ ಡೇಟ್ಸ್ ಕೇಳಿದ್ರು. ಓ ವರ್ಷ ವರ್ಷದ ಕುಳ್ಗೋಗಿ ವರ್ಷದ ಕುಳ್ ಕೇಳ್ಕೊಳ್ಳ ಅವ್ರು, ಅಯ್ಯೋ ನಮಗೊಂದಿಷ್ಟು ಸಂಬಳ ಬರ್ತದೆ, ಸಂಬಳ ಎಷ್ಟು ಬರುತ್ತೆ ಅಂದರು. ನಾನ್ನೂರ ಇಪ್ಪತ್ತು ನಾನ್ನೂರ ಮೂವತ್ತು ಬರ್ತಿತ್ತು. ಕೊಡ್ತೀನಿ ಬಾ ಅಂದರು. ನೀನೇನೋ ಕೊಟ್ಬಿಡ್ತೀರಪ್ಪ ಒಂದು ತಿಂಗಳು, ಆಮೇಲೆ ಕೆಲಸ ಹೋಗ್ಬಿಟ್ರೆ ಯಾವನು ಕೊಡ್ತಾನೆ ನಮಗೆ, ಆಗಲ್ಲ ಬೇಡ ನನ್ನ ಕೈಲಿ ಆಗಲ್ಲ ಅಂತ.
ಹ್ಮ್
ನನಗೆ ಇಷ್ಟನೂ ಇರಲಿಲ್ಲ ಅಷ್ಟೊಂದು. ಇವನು ಬಲವಂತ ಮಾಡಿ ವೀರಸ್ವಾಮಿ ಕುಂಡ್ರಿಸ್ಕೊಂಡು, ಇಲ್ಲ ನಿನ್ನಲ್ಲೇನೋ ನನಗೆ ಒಂದು ಇದಿದೆ, ಶಕ್ತಿ ಇದೆ ಅನಿಸುತ್ತೆ, ನಿನಗೆ ನಾಲ್ಕರಷ್ಟು ಕೊಡ್ತೀನಿ, ನಾಲ್ಕರಷ್ಟು ಬೇಡಪ್ಪ ಹತ್ತರಷ್ಟು ಕೊಡ್ತೀನಿ ಬಾರಿ. ನಾಲ್ಕು ಸಾವಿರ ರೂಪಾಯಿಗೆ ಫಿಕ್ಸ್ ಮಾಡಿದ್ರು ಆ ಕಾಲದಲ್ಲಿ. ನಾನು ಹೇಳ್ತಾರೆ ಸಾವಿರದ ಒಂಬೈನೂರ ಎಂಬತ್ತ್ಮೂರು.
ಹ್ಮ್ ಹ್ಮ್
ಇವನು ಮರಿ ಪ್ರೊಡ್ಯೂಸರು ಯಾರು, ರವಿಚಂದ್ರ, ಚಿಕ್ಕ ಹುಡುಗ ಅವಾಗ, ಅವನೇ ರೋಪ್ ಹಾಕ್ತಿದ್ರು, ಇವ್ರಿಗೆಲ್ಲ ಯಾಕೆ ಅಷ್ಟೊಂದು ದುಡ್ಡು ಕೊಡ್ಬೇಕು, ಇನ್ನು ಒಂದು ಸಿನಿಮಾನೂ ಮಾಡಿಲ್ಲ ಹಾಗೆ ಹಾಗೆ.
ಹ್ಮ್ ಹ್ಮ್ ಹಾಂ, ಅವರೇ ಹ್ಯಾಂಡ್ಲ್ ಮಾಡ್ತಿದ್ರು ಅನ್ಸುತ್ತೆ. ಹಾಂ
ಅವ್ರ ಅಪ್ಪ ಹೇಳಿದ್ನು, ನಾನು ಅವ್ನ ನಾಟಕ ನೋಡಿಲ್ಲ ನೀವು, ಅವ್ನ ನಾಟಕ ನೋಡ್ಬಿಟ್ರೆ ನೀನು ಹೆದರ್ಕೊಂಬಿಡ್ತೀಯ, ಹಂಗೆ ಮಾಡ್ತಾನೆ, ಆ ಕಡೆ ಕೊಡ್ತೀನಿ ಹೋಗ ನಾನು ಮಾಡ್ತೀನಿ ಬರೀ ಒಪ್ಕೊಂಡು. ಅವನು ಹೇಳ್ದೆ ಇದು ಒಂದೇ ಪಿಕ್ಚರಪ್ಪ ಅಂತ ರಾಜ ನಮ್ಗೆ ಹೇಳ್ಬಿಟ್ಟು ಒಪ್ಕೊಂಡು ಮಾಡಿದ್ರು.
ಹಾಂ ಹಾಂ ಹಾಂ.
ಅದು ನನ್ನ ಮಗದು ಎಲ್ಲಿಗೋ ತಗೊಂಡೋಗಿ ಬಿಟ್ಬಿಡ್ತದು.